ಇನ್ನು ಸೋಮಣ್ಣ ಭೇಟಿ ಬಗ್ಗೆ ಮಾಜಿ ಸಚಿವ HD Revanna ಪ್ರತಿಕ್ರಿಯೆ ನೀಡಿದ್ದಾರೆ. ಸೋಮಣ್ಣ ಅವರು ಹಿರಿಯರು, ನಮ್ಮಲ್ಲೇ ಇದ್ದವರು, ದೇವೇಗೌಡರ ಜೊತೆ ಹಳೆ ವಿಚಾರವನ್ನ ಮೆಲುಕು ಹಾಕಿದ್ರು ಅಂತ ಹೇಳಿದ್ರು. ಪ್ರಧಾನಿ ಮೋದಿ ಅವರು ಭೇಟಿ ವೇಳೆ ಗೌರವದಿಂದ ನಡೆಸಿಕೊಂಡ್ರು, ದೇಶಕ್ಕೆ ಮೋದಿ ಅಂತವರು ಬೇಕು ಅಂತ ಹೇಳಿದ್ರು.
ದೊಡ್ಡವ್ರನ್ನ ನೋಡೋಕೆ ಬಂದವರು, ನಾನು ಬಂದಲ್ಲ, ನೋಡಿದ್ರಲ್ಲ, ಕುಮಾರಣ್ಣ ದೊಡ್ಡವರು ಮೂರು ಜನ ಕೂತು ನನ್ನ ಮಾತಾಡಿದ್ದಾರೆ. ಅದೆಲ್ಲ ಮುಂದಿನ ಇದೆಲ್ಲ ದೇವೇಗೌಡರಿಗೆ ಬಿಟ್ಟಿದ್ದು. ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರು ಇವತ್ತು ಕಳೆದ ಬಾರಿ ನಾವು ಮೋದಿಯವ್ರನ್ನ ನೋಡೋಕ್ಕೆ ಹೋಗಿದ್ದು. ಮೋದಿಯವ್ರು ನೋಡೋಕ್ಕೆ ಹೋದಾಗ ದೇವೇಗೌಡರು ನಮಗೇನು ಮಾಡೋದು ಬೇಡ, ಮೋದಿಯವರು ಅವರು ನಡ್ಕೊಂಡಂಥ ರೀತಿ ಇದೆಯಲ್ಲ, ಅದು ನಾವು ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ದೇವೇಗೌಡರು ನನ್ನ ತಂದೆ ಸಮಾನ ಅಂತ ಎಲ್ಲ ವರ್ಣಿಸಿದ್ರಲ್ಲ, ಅದನ್ನು ನಾವು ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ನಾನು ಎಲ್ಲ ರಾಜಕಾರಣಿಗಳನ್ನು ನೋಡಿದ್ದೀನಿ, ಆದರೆ ಮೋದಿಯವರು ಅವತ್ತು ಎಷ್ಟು ಗೌರವದಲ್ಲಿ ದೇವೇಗೌಡರಿಗೆ ಗೌರವ ಕೊಟ್ಟಿದ್ದಾರೆ, ಅದು ನಾವು ಜೀವನದಲ್ಲಿ ಮರೆಯೋಕ್ಕೆ. ರಾಜಕಾರಣ ಬರುತ್ತೆ ಹೋಗುತ್ತೆ, ನಮಗೆ ಶಾಶ್ವತ ಅಲ್ಲ. ದೇವ್ರ ಮೇಲೆ ಭಾರ ಹಾಕಿ ನಾವು ಕೆಲಸ ಮಾಡುವಂಥವ್ರು. ದೇವೇಗೌಡರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವಿದ್ದೀವಿ. ದೇವೇಗೌಡರ ಆಶೀರ್ವಾದ.